ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಕನ್ನಡ ಟೈಮ್ಸ್ ಟಿವಿಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈಗ ಮತ್ತೊಂದು ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ. ಹೌದು, ಕಾಂಗ್ರೆಸ್ನ 5 ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆ ಸರ್ಕಾರ ಈಗ ಈ ಯೋಜನೆಗೆ ಮತ್ತೊಂದು ಗುಡ್ ನ್ಯೂಸ್ ಅನ್ನ ನೀಡಿದೆ. ಈ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಖುದ್ದಾಗಿ ಉಲ್ಲೇಖನೆಯನ್ನ ನೀಡಿದ್ದು, ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣ್ತಾ ಇರುವಂತ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋದ ಅಪ್ಡೇಟ್ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಇರುತ್ತೆ. ಹಾಗೇನೆ ನಿನ್ನೆಯಷ್ಟೇ ಭಾರತದಲ್ಲಿ ಬಂಗಾರದ ಬೆಲೆ ದಾಖಲೆಯೊಂದನ್ನ ಏರಿತ್ತು. ಹೌದು, ಆದರೆ ಇದ್ದಕ್ಕಿದ್ದಂತೆ ಇವತ್ತು ಭರ್ಜರಿ ಕುಸಿತವೊಂದನ್ನ ಚಿನ್ನದ ಬೆಲೆ ಭಾರತದಲ್ಲಿ ಕಂಡಿದೆ. ಹಾಗಾದರೆ ಎಷ್ಟರ ಮಟ್ಟಿಗೆ ಈ ಒಂದು ಚಿನ್ನದ ಬೆಲೆ ಇವತ್ತು ಕಡಿಮೆಯಾಗಿದೆ, ಅದೇ ರೀತಿಯಾಗಿ ಮಾರುಕಟ್ಟೆಯಲ್ಲಿ ಇಂದಿನ ಚಿನ್ನದ ಬೆಲೆ ಎಷ್ಟು, ಸಂಪೂರ್ಣವಾದ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಅದೇ ರೀತಿ ನಾವು ಕೊಡುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಪೋರ್ಟ್ ಅನ್ನ ಮಾಡಿ. ಅದೇ ರೀತಿಯಾಗಿ ಮೊನ್ನೆ ಕಳೆದ ಸೋಮವಾರ GST ಅನ್ನ ಕಡಿತಗೊಳಿಸಿದ PM Narendra Modi ಅವರು ನವರಾತ್ರಿಯ ಮೊದಲನೆಯ ದಿನವೇ ಈ ಒಂದು ಯೋಜನೆಯನ್ನ ಜಾರಿಗೆ ತಂದು ನವರಾತ್ರಿಯ ಉಡುಗೊರೆಯನ್ನಾಗಿ ಜನಸಾಮಾನ್ಯರಿಗೆ ನೀಡಿದ್ದಾರೆ. ಈ ಒಂದು ಯೋಜನೆಯಿಂದ ಜನಸಾಮಾನ್ಯರ ಮನಗೆದ್ದ ನರೇಂದ್ರ ಮೋದಿ ಅವರು ಇದೀಗ ಮತ್ತೊಂದು ಮಹತ್ತರ ಯೋಜನೆಯೊಂದನ್ನ ಜಾರಿಗೆ ತರಲಿದ್ದಾರೆ. ಹೌದು, ಅದುವೇ PM Ujjwala Yojana 2.0. ಈ ಯೋಜನೆಯಡಿಯಲ್ಲಿ ಬಡ ಹೆಣ್ಣು ಮಕ್ಕಳಿಗೆ ಉಚಿತವಾದ ಗ್ಯಾಸ್ ಸಂಪರ್ಕವೊಂದನ್ನ ಕಲ್ಪಿಸುವುದಾಗಿದೆ. ಅದೇ ರೀತಿಯಾಗಿ ಈ ಒಂದು ಉಚಿತ ಗ್ಯಾಸ್ ಸಿಲಿಂಡರ್ನ ಫಲವನ್ನ ಹೆಣ್ಣು ಮಕ್ಕಳು ಹೇಗೆ ಪಡೆದುಕೊಳ್ಬೇಕು ಅಂತ ಡೀಟೇಲ್ ಆಗಿ ಈ ಒಂದು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಅದೇ ರೀತಿಯಾಗಿ ಯಾರೆಲ್ಲ ಹೆಣ್ಣು ಮಕ್ಕಳಿಗೆ ಈ ಒಂದು ಅವಶ್ಯಕತೆ ಇದೆಯೋ ಅವರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರಿಗೆ ಹೆಲ್ಪ್ ಮಾಡಿ. ಹಾಗೆಯೇ ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತ ಸಮುದಾಯಕ್ಕೆ ತಮ್ಮ ಸ್ವ ಉದ್ಯೋಗವೊಂದನ್ನ ಪ್ರಾರಂಭಿಸಲು ಅವಕಾಶವೊಂದನ್ನು ನೀಡ್ತಾ ಇದೆ. ಹೌದು, ಆಟೋ ರಿಕ್ಷಾ ಟ್ಯಾಕ್ಸಿಗಳನ್ನು ಓಡಿಸೋದ್ರ ಮೂಲಕ ತಮ್ಮ ಸ್ವಂತವಾದ ಒಂದು ವ್ಯಾಪಾರವನ್ನು ಶುರು ಮಾಡುವಂತೆ ರಾಜ್ಯ ಸರ್ಕಾರ ಅವರಿಗೆ ಸಹಾಯವನ್ನ ಮಾಡ್ತಾ ಇದೆ. ಈ ಒಂದು ಯೋಜನೆಯ ಫಲವನ್ನ ಅಲ್ಪಸಂಖ್ಯಾತರು ಹೇಗೆ ತಗೋಬಹುದು ಅಂತ ತಿಳಿಸ್ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಹಾಗೂ ನಮಗೆ ಸಪೋರ್ಟ್ ಅನ್ನ ಮಾಡಿ. ಈಗಾಗಲೇ ಜಾತಿಯ ಗಣತಿಯೊಂದು ಶುರುವಾಗಿದ್ದು, ಈಗ ಜಾತಿ ಗಣತಿಯಿಂದಾಗಿ ಹಲವರಿಗೆ ಗೃಹ ಜ್ಯೋತಿಯ ಶಾಕ್ ಒಂದು ಈಗ ಸರ್ಕಾರ ನೀಡಿದೆ. ಹೌದು, ಹಾಗಾದ್ರೆ ಇನ್ಮುಂದೆ ಯಾರಿಗೆಲ್ಲ ಈ ಒಂದು ಗೃಹ ಜ್ಯೋತಿಯ ಯೋಜನೆಯನ್ನ ಬಂದ್ ಮಾಡ್ತಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈ ಒಂದು ವಿಡಿಯೋನ ಹೆಚ್ಚು ಹೆಚ್ಚು ಎಲ್ಲರಿಗೂ ಶೇರ್ ಮಾಡಿ. ಮೊದಲನೆಯದಾಗಿ ವೀಕ್ಷಕರೇ, ನಿಮಗೆಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತಾ ಈ ಒಂದು ವಿಡಿಯೋದ ಮೊದಲನೆಯ ಸುದ್ದಿ ಗೃಹಲಕ್ಷ್ಮಿಯರಿಗಾಗಿ. ಹೌದು, ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೀಗ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಮಹತ್ಕರವಾದ ಗುಡ್ ನ್ಯೂಸ್ ಒಂದನ್ನ ನೀಡಿದ್ದಾರೆ. ಹೌದು, ಮೈಸೂರು ದಸರಾ ಉತ್ಸವದ ಅಂಗವಾಗಿ ಜೆಕೆ ಮೈದಾನದಲ್ಲಿ ಆಯೋಜಿಸಲಾಗಿದ್ದ ಮಹಿಳಾ ದಸರಾ 2025 ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಕ್ಕಳ ಮತ್ತು ಮಹಿಳಾ ಅಭಿವೃದ್ಧಿ ಇಲಾಖೆಯ ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಮಹತ್ಕರವಾದ ಮಾಹಿತಿಯೊಂದನ್ನ ಹಂಚಿಕೊಂಡಿದ್ದಾರೆ. ಮಹಿಳೆಯರು ಎಂದರೆ ಸ್ವಾವಲಂಬನೆಯ ಪ್ರತೀಕ ಎಂದು ಮಹಿಳೆಯರನ್ನು ಉದ್ದೇಶಿಸಿ ಮಾತನಾಡಿದ ಇವರು, ಪಂಚ ಗ್ಯಾರಂಟಿ ಯೋಜನೆ, ಹೌದು, ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಮಹಿಳೆಯರು ಅವರ ಬದುಕನ್ನು ಸುಧಾರಣೆ ಮಾಡಿಕೊಂಡಿದ್ದಾರೆ ಎಂದು ಇವರು ಮಹಿಳೆಯರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ದಸರಾ ಹಬ್ಬದ ಸಂಭ್ರಮಕ್ಕೆ ಅನುಕೂಲವಾಗಲಿ ಎಂದು 3 ದಿನದ ಹಿಂದೆಯೇ ಈ ಒಂದು 23ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದೇವೆ ಎಂದು ಗೃಹ ಲಕ್ಷ್ಮಿಯರಿಗೆ ಈ ಒಂದು ಸಿಹಿ ಸುದ್ದಿಯನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ದಸರಾ ಸಂಭ್ರಮದಲ್ಲಿ ಹಂಚಿಕೊಂಡಿದ್ದಾರೆ. ಹಾಗಾದರೆ ನಿಮಗೆ ಈ 23ನೇ ಕಂತಿನ ಹಣ ಸಿಕ್ಕಿದೆ? ಹೌದು, ಸಿಕ್ಕಿದೆ ಆದಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲವಾದಲ್ಲಿ ನೋ ಅಂತ ಕಮೆಂಟ್ ಮಾಡಿ. ಹಾಗೇನೆ 24ನೇ ಕಂತಿನ ಹಣ ಅಂದ್ರೆ ಆಗಸ್ಟ್ ತಿಂಗಳ ಹಣ ಕೂಡ ಬಾಕಿ ಇದ್ದು, ಅತಿ ಶೀಘ್ರವೇ ಈ ಹಣ ಕೂಡ ಖಾತೆಗೆ ಜಮೆಯಾಗುವಂತೆ ಮಾಡುವ ನಿಟ್ಟಿನಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ ಅಂತ ಮಾತನಾಡಿದ್ದಾರೆ. ಹೀಗೆ ಖಾತೆಗಳಿಗೆ ಹಂತ ಹಂತವಾಗಿ ಹಣ ಬಿಡುಗಡೆಯಾಗುತ್ತಿದ್ದು, ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆಯುವ ಸರ್ಕಾರ. ಈವರೆಗೂ ಒಟ್ಟು 23 ಕಂತಿನ ಹಣಗಳು ಬಿಡುಗಡೆ ಮಾಡಿ ಯಶಸ್ವಿಯಾಗಿದ್ದು, ಹೀಗೆ ಈವರೆಗೂ ಪ್ರತಿಯೊಬ್ಬ ಫಲಾನುಭವಿ ಗೃಹಲಕ್ಷ್ಮಿಯ ಖಾತೆಗೆ ಒಟ್ಟು 46,000 ರೂಪಾಯಿಗಳು ಜಮೆಯಾಗಿ ಹೀಗೆ ಗೃಹಲಕ್ಷ್ಮಿ ಯೋಜನೆ ಯಶಸ್ವಿಯಾಗಿದೆ ಅಂತ ದಸರಾ ಸಂಭ್ರಮದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಂಭ್ರಮಿಸಿದ್ದಾರೆ. ಅದೇ ರೀತಿಯಾಗಿ ಮಹಿಳೆಯರಿಗೆ ಬ್ಯಾಂಕ್ನಿಂದ ಸರಿಯಾಗಿ ಸಾಲ ಸೌಲಭ್ಯ ಸಿಗುತ್ತಿಲ್ಲ. ಇದರ ಪರಿಣಾಮವಾಗಿ ಸ್ವಾವಲಂಬಿಯಾಗಿ ಜೀವನ ಕಟ್ಟಿಕೊಳ್ಳಲು ಮಹಿಳೆಯರಿಗೆ ಕಷ್ಟವಾಗುತ್ತಿದೆ. ಈ ವಿಷಯವನ್ನ ಗಮನದಲ್ಲಿಟ್ಟುಕೊಂಡ ರಾಜ್ಯ ಸರ್ಕಾರ ಈಗ ಗೃಹಲಕ್ಷ್ಮಿಯರ ಹೆಸರಿನಲ್ಲಿ ಒಂದು ಸಹಕಾರ ಸಂಘವೊಂದನ್ನ ಪ್ರಾರಂಭಿಸಲು ಯೋಚನೆ ಮಾಡುತ್ತಿದೆ. ಈ ಮೂಲಕ ಮಹಿಳೆಯರಿಗೆ ಸಾಲ ಸೌಲಭ್ಯ ನೀಡಿ ಅವರನ್ನು ಸ್ವಾವಲಂಬಿಗಳನ್ನಾಗಿ ಮಾಡುವುದು ಸರ್ಕಾರದ ಉದ್ದೇಶವಾಗಿದೆ. ಹಾಗೇನೇ ಈ ಒಂದು ವಿಡಿಯೋದ ಮುಂದಿನ ಸುದ್ದಿಯನ್ನ ನೋಡೋದಾದ್ರೆ, ಇತ್ತೀಚೆಗಷ್ಟೇ ಬೆಟ್ಟದಷ್ಟು ಏರಿ ದಾಖಲೆಯೊಂದನ್ನ ಬರೆದಿದ್ದ ಈ ಒಂದು ಚಿನ್ನದ ಬೆಲೆ ಈಗ ದಿಢೀರ್ ಕುಸಿತವೊಂದನ್ನ ಕಂಡಿದೆ. ಹೌದು, ಬರೋಬ್ಬರಿ 3200 ರೂಪಾಯಿಯ ಉಳಿತಾಯವನ್ನು ಈ ಬಂಗಾರ ಈಗ ಕಂಡಿದ್ದು, ಇವತ್ತಿನ ಚಿನ್ನದ ಬೆಲೆ ಏನು ನೋಡೋಣ ಬನ್ನಿ. ಹೌದು, ಇವತ್ತು ಭಾರತದಲ್ಲಿ 24 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 1,15,370 ರೂಪಾಯಿ ಆದರೆ 24 ಕ್ಯಾರೆಟ್ ಗೋಲ್ಡ್ಗೆ 10 ಗ್ರಾಂಗೆ 1,05,750 ರೂಪಾಯಿ. ಮೊನ್ನೆ ಕಳೆದ ಸೋಮವಾರವಷ್ಟೇ ನವರಾತ್ರಿಯ ಮೊದಲನೆಯ ದಿನವೇ ಜಿಎಸ್ಟಿಯನ್ನ ಕಡಿತಗೊಳಿಸಿದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಜನಸಾಮಾನ್ಯರ ಮನವನ್ನ ಗೆದ್ದಿದ್ದಾರೆ. ಇದೀಗ ಜಿಎಸ್ಟಿಯ ನಂತರ ಭಾರತದ ಬಡ ಮಹಿಳೆಯರಿಗೆ ನವರಾತ್ರಿಯ ದಿನದಂದೇ ಮತ್ತೊಂದು ಉಡುಗೊರೆಯೊಂದನ್ನ ನೀಡಿದ್ದಾರೆ. ಹೌದು, ಪಿಎಂ ಉಜ್ವಲ ಯೋಜನಾ 2.0 ಅಡಿಯಲ್ಲಿ ಭಾರತದ ಬಡ ಮಹಿಳೆಯರಿಗೆ ಈಗ ಮತ್ತೊಂದು ಗುಡ್ ನ್ಯೂಸ್ ಒಂದನ್ನ ಕೇಂದ್ರ ಸರ್ಕಾರ ನೀಡಿದೆ. ಹೌದು, ಇದೀಗ ಪ್ರಧಾನಮಂತ್ರಿ ಉಜ್ವಲ ಯೋಜನಾ ಅಡಿಯಲ್ಲಿ ಭಾರತ ಸರ್ಕಾರವು 25 ಲಕ್ಷ ಬಡ ಮಹಿಳೆಯರಿಗೆ ಹೆಚ್ಚುವರಿ ಉಚಿತ ಎಲ್ಪಿಜಿ ಸಿಲಿಂಡರ್ ಸಂಪರ್ಕಗಳನ್ನು ಒದಗಿಸಲಿದೆ. ಭಾರತ ಸರ್ಕಾರವು ಇದುವರೆಗೂ ಒಟ್ಟು 105.8 ಮಿಲಿಯನ್ ಜನರಿಗೆ ಉಚಿತವಾಗಿ ಎಲ್ಪಿಜಿ ವ್ಯವಸ್ಥೆಯನ್ನ ಒದಗಿಸಿಕೊಟ್ಟಿದೆ. ಹಾಗೂ ಈ ಕೆಲಸವು 2021ರಿಂದನೇ ಜಾರಿಗೆ ಬಂದಿದ್ದು, ಈ ಕೆಲಸಕ್ಕೆ ನೀವು ಕೂಡ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಹಾಗೂ ಯಾವೆಲ್ಲ ದಾಖಲೆಗಳು ಇದಕ್ಕೆ ಅಗತ್ಯವಿದೆ ನೋಡೋಣ ಬನ್ನಿ. ಹಾಗಾದರೆ ನೀವು ಕೂಡ ಪ್ರಧಾನಮಂತ್ರಿ ಉಜ್ವಲ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ನಿಮಗೆ ಈ ಎಲ್ಲ ದಾಖಲೆಗಳ ಅವಶ್ಯಕತೆ ಇದೆ. ದಾಖಲೆಗಳು ಯಾವ್ದ್ಯಾವ್ದು ಅಂತ ನೋಡೋಣ ಬನ್ನಿ. ಮಹಿಳಾ ಫಲಾನುಭವಿಗಳು, ಹೌದು, ಈ ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ನೀವು ಮಹಿಳೆಯಾಗಿರೋದು ಅತ್ಯಗತ್ಯವಾಗಿದೆ. ಹೌದು, ಈ ಒಂದು ಅರ್ಜಿಯನ್ನ ನೀವು ಸಲ್ಲಿಸಬೇಕಾದ್ರೆ ನೀವೊಬ್ಬ ಮಹಿಳೆಯಾಗಿರ್ಬೇಕು ಹಾಗೂ ನಿಮ್ಮ ಆಧಾರ್ ಕಾರ್ಡ್ eKYC ಮಾಡಿಸಿದ್ದು ಆಗಿರಬೇಕು ಹಾಗೂ ನೀವು BPL ಪಡಿತರ ಚೀಟಿಯನ್ನ ನೀವು ಹೊಂದಿರಬೇಕು. ಹೌದು, BPL ಪಡಿತರ ಚೀಟಿ ಅಥವಾ ಬಡತನದ ರೇಖೆ ಪ್ರಮಾಣ ಪತ್ರ ನಿಮ್ಮ ಹತ್ರ ಇರಬೇಕು. ಅದೇ ರೀತಿ ಬ್ಯಾಂಕ್ನ ಪಾಸ್ಬುಕ್ ಅಥವಾ ಖಾತೆಯ ಸಂಖ್ಯೆ ಹಾಗೆ ಪಾಸ್ಪೋರ್ಟ್ ಸೈಜ್ ಫೋಟೋ ಜೊತೆಗೆ ವಾಸಸ್ಥಳದ ಪುರಾವೆಯಲ್ಲಿ ನಿಮಗೆ ಪಡಿತರ ಚೀಟಿ ಇರಬೇಕು ಅಥವಾ ವೋಟರ್ ID ನಿಮ್ಮ ಹತ್ರ ಇರಬೇಕು. ಅದೇ ರೀತಿಯಾಗಿ ಒಂದು ಅರ್ಜಿಯನ್ನ ಎಲ್ಲಿ ಮತ್ತು ಹೇಗೆ ಸಲ್ಲಿಸಬೇಕು ಅಂತ ನೋಡೋದಾದ್ರೆ, ಪ್ರಧಾನಮಂತ್ರಿ ಉಜ್ವಲ ಯೋಜನೆ 2.0ಗೆ ಹೋಗಿ ಆಫ್ಲೈನ್ ಅಥವಾ ಆನ್ಲೈನ್ ಅಲ್ಲಿ ಈ ಒಂದು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಮೊದಲಿಗೆ ಆನ್ಲೈನ್ ಅಲ್ಲಿ ಹೇಗೆ ಅರ್ಜಿ ಸಲ್ಲಿಸೋದು ಅಂತ ನೋಡೋಣ. ಮೊದಲಿಗೆ ನಾವು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೆ ನಾವು LPG ಕಂಪನಿಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕಾಗುತ್ತೆ. ನಂತರದಲ್ಲಿ ಹೊಸ ಉಜ್ವಲ ಯೋಜನೆ 2.0 ಆಯ್ಕೆಯನ್ನ ಕ್ಲಿಕ್ ಮಾಡಿ. ಅದಾದ್ಮೇಲೆ ನಿಮಗೆ ಅರ್ಜಿ ನಮೂನೆಯೊಂದು ಓಪನ್ ಆಗುತ್ತೆ. ಆವಾಗ ನೀವು ಅಗತ್ಯವಿರುವ ಎಲ್ಲ ಮಾಹಿತಿಗಳನ್ನ ಭರ್ತಿ ಮಾಡಿ ಆಮೇಲೆ ದಾಖಲೆಗಳನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ನಂತರದಲ್ಲಿ ಅಪ್ಲೈ ಆಪ್ಷನ್ ಕ್ಲಿಕ್ ಮಾಡಿ ಫಾರ್ಮ್ ಅನ್ನ ಸಲ್ಲಿಸಿದ ಮೇಲೆ ಅದನ್ನ ಡೌನ್ಲೋಡ್ ಮಾಡಿ ಪ್ರಿಂಟ್ ಒಂದನ್ನ ತಗೋಬೇಕು. ಆಮೇಲೆ ದಾಖಲೆಗಳನ್ನ ಹತ್ತಿರವಿರುವ ಗ್ಯಾಸ್ ಡೀಲರ್ಸ್ಗೆ ಒಪ್ಪಿಸಬೇಕಾಗುತ್ತೆ. ಹೌದು, ಇದಾದ್ಮೇಲೆ 10ರಿಂದ 15 ದಿನಗಳಲ್ಲಿ ನಿಮಗೆ ಉಚಿತ ಗ್ಯಾಸ್ ಸಿಲಿಂಡರ್ ಒಂದು ನಿಮಗೆ ಸ್ಥಾಪಿಸಿಕೊಡಲಾಗುತ್ತೆ. ಅದೇ ರೀತಿ ಈ ಒಂದು ಅರ್ಜಿನ ಆಫ್ಲೈನ್ ಅಲ್ಲಿ ಹೇಗೆ ಸಲ್ಲಿಸಬೇಕು ಅಂತ ನೋಡೋದಾದ್ರೆ, ಆಫ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಲು ನೀವು ಮೊದಲು ಗ್ಯಾಸ್ ಏಜೆನ್ಸಿಯೊಂದಕ್ಕೆ ಭೇಟಿ ನೀಡಬೇಕಾಗುತ್ತೆ. ಹೌದು, ಗ್ಯಾಸ್ ಏಜೆನ್ಸಿ ಹತ್ರ ಹೋಗಿ ನೀವು ಅವರಿಗೆ ಉಜ್ವಲ ಯೋಜನೆ ಅರ್ಜಿ ನಮೂನೆಯನ್ನ ಕೊಡಿ ಅಂತ ಆ ಫಾರ್ಮ್ ಅನ್ನ ತಗೊಂಡಾದ್ಮೇಲೆ ನಿಮ್ಮ ಹೆಸರು, ವಿಳಾಸ, ಆಧಾರ್ ಕಾರ್ಡ್ ಸಂಖ್ಯೆ, ಇತರ ಕುಟುಂಬದ ಮಾಹಿತಿ ಹಾಗೂ ಬ್ಯಾಂಕ್ ಖಾತೆ ಸಂಖ್ಯೆ, BPL card, ration ಕಾರ್ಡ್ನ ಸಂಖ್ಯೆ, ಈ ಎಲ್ಲ ಮಾಹಿತಿಗಳನ್ನ ನೀವು ಅದರಲ್ಲಿ ಭರ್ತಿ ಮಾಡಬೇಕಾಗುತ್ತೆ. ಭರ್ತಿ ಆದ ನಂತರ ನೀವು ಆ ಫಾರ್ಮ್ ಅನ್ನ ಹತ್ತಿರವಿರುವ ಗ್ಯಾಸ್ ಏಜೆನ್ಸಿಗೆ ಸಲ್ಲಿಸಬೇಕಾಗುತ್ತೆ. ನೀವು ಫಾರ್ಮ್ ಅನ್ನ ಸಲ್ಲಿಸಿದ ಮೇಲೆ ಆ ಏಜೆನ್ಸಿಯವರು ನಿಮ್ಮ ಎಲ್ಲ ದಾಖಲಾತಿಗಳನ್ನ ಪರಿಶೀಲಿಸಿ ನಿಮಗೆ ಉಚಿತ LPG cylinder ಅನ್ನ ಒದಗಿಸಿಕೊಡುತ್ತಾರೆ. ಹಾಗೆಯೇ ಈ ಒಂದು ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸ್ವಾವಲಂಬಿ ಉದ್ಯೋಗವೊಂದನ್ನ ಶುರು ಮಾಡಲು ಯೋಜನೆಯೊಂದನ್ನ ಜಾರಿಗೆಗೊಳಿಸಿದೆ. ಇದೀಗ ಅಲ್ಪಸಂಖ್ಯಾತರು ಆಟೋ ರಿಕ್ಷಾ, ಟ್ಯಾಕ್ಸಿ, ಗೂಡ್ಸ್ ಗಾಡಿಗಳನ್ನ ನಡೆಸಿ ತಮ್ಮ ಸ್ವಾವಲಂಬಿ ಉದ್ಯೋಗದ ಕನಸನ್ನ ನನಸು ಮಾಡಿಕೊಳ್ಳುವ ಸಮಯ ಹತ್ತಿರ. ಹೌದು, ಇದೀಗ ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ 2025-26ನೇ ಸಾಲಿನ ಅನುಷ್ಠಾನಗೊಳಿಸುತ್ತಿರುವ ವೃತ್ತಿ ಪ್ರೋತ್ಸಾಹ ಯೋಜನೆ, ಶ್ರಮಶಕ್ತಿ ಯೋಜನೆ, ಸ್ವಾವಲಂಬಿ ಸಾರಥಿ ಯೋಜನೆ ಅಂದರೆ ನಿಮಗೆ ಆಟೋ ರಿಕ್ಷಾ, ಟ್ಯಾಕ್ಸಿ, ಗೂಡ್ಸ್ ಗಾಡಿಗಳು, ಹಾಗೇನೆ ನೇರ ಸಾಲ, ವ್ಯಾಪಾರ ಉದ್ದಿಮೆ, ವಿದೇಶಕ್ಕೆ ವ್ಯಾಸಂಗಕ್ಕೆ ಹೋಗಬೇಕಾದ್ರೆ ಸಾಲ ಯೋಜನೆ, ಮಹಿಳಾ ಸ್ವ ಸಹಾಯಕ ಸಂಘ ಯೋಜನೆ, ಸಾಂತ್ವನ ಯೋಜನೆ, ರೇಷ್ಮೆ ನೂಲು ಬಿಚ್ಚಾಣಿಕೆ ಯೋಜನೆಗಳಿಗೆ ಸಾಲವನ್ನ ಈಗ ಅರ್ಜಿ ಆಹ್ವಾನ ಮಾಡಲಾಗಿದೆ. ಆಸಕ್ತರು ಈ ಧನ ಸಹಾಯ ಸಾಲವನ್ನ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಆಸಕ್ತರು ವೆಬ್ಸೈಟ್ ಅನ್ನ ಈ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೋಬಹುದು. ಹಾಗೂ ಈ ಅರ್ಜಿಯನ್ನ ಸಲ್ಲಿಸುವ ಕೊನೆಯ ದಿನಾಂಕ ಅಕ್ಟೋಬರ್ 16, 2025ರ ಒಳಗಾಗಿ ಈ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಅದೇ ರೀತಿಯಾಗಿ ನಾನು ಹೆಚ್ಚಿನ ಮಾಹಿತಿಯೊಂದಿಗೆ ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ ಹಾಗೂ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.